ಎಲ್ಲರಿಗೂ ಸಮಾನ ಅವಕಾಶ, ಶಾಸಕ ಜಿ ಹೆಚ್ ಶ್ರೀನಿವಾಸ್. ಮಾರ್ಚ್ 15ರಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಒಟ್ಟಾರೆ 4 ಕೋಟಿ 25 ಲಕ್ಷ ಅನುದಾನವನ್ನು ಸರ್ಕಾರ ಕೊಟ್ಟಿದೆ ಎಂದು ಶಾಸಕರಾದ ಜಿ ಹೆಚ್ ಶ್ರೀನಿವಾಸ್ ಹೇಳಿದರು. ಅವರು ಇಂದು ಪುರಸಭೆಯಲ್ಲಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಪಾರ್ವತಮ್ಮರವರ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿ, ಎಲ್ಲರಿಗೂ ಸಮಾನ ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಹೇಳಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್.ಯು. ಫರೂಕ್ ಮಾತನಾಡಿ, ನಾರಾಯಣ ಗುರುಗಳು ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿದ್ದಾರೆ. ಇವರಿಂದ ಈಡಿಗ ಸಮಾಜಕ್ಕೆ ಗೌರವ, ಅದೇ ರೀತಿ ಸಿದ್ದರಾಮಯ್ಯನವರಿಂದ ಕುರುಬ ಸಮಾಜಕ್ಕೆ ಗೌರವ ಎಂದು ಹೇಳಿದರು. ಬಸವಣ್ಣನವರು ಅನುಭವ ಮಂಟಪದಲ್ಲಿ ಸಮಾನತೆ ಸಾರಿದ ಹಾಗೆ ಇಂದು ಪಾರ್ವತಮ್ಮರವರನ್ನು ಪುರಸಭಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ಸೂಕ್ತ ಎಂದು ಹೇಳಿದರು. ಪುರಸಭಾ ಅಧ್ಯಕ್ಷರಾದ ವಸಂತ್ ಕುಮಾರ್ ಕವಾಲಿ ಮಾತನಾಡಿ, ಎಲ್ಲರೂ ಒಟ್ಟಾಗಿ ಪಟ್ಟಣದ ಅಭಿವೃದ್ಧಿಗೆ ಕೈಜೋಡಿಸೋಣ ಎಂದು ಹೇಳಿದರು. ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದ ಎಂ ನರೇಂದ್ರ ಮಾತನಾಡಿ, 1985ರಲ್ಲಿ ಹಿಂದುಳಿದ ಪಂಗಡಕ್ಕೆ ಸೇರಿಸಲಾದ ಈಡಿಗ ಸಮಾಜ ಶ್ರೇಷ್ಠ ಹಿನ್ನೆಲೆ ಇರುವ ಸಮುದಾಯ, ಶ್ರೀಮಂತ ಸಮುದಾಯ, ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಈ ಸಮಾಜ ಸ್ಥಾನಮಾನ ಪಡೆದಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪುರಸಭಾ ಮಾಜಿ ಅಧ್ಯಕ್ಷರಾದ ಟಿಎಸ್ ರಮೇಶ್, ಪ್ರಕಾಶ್ ವರ್ಮಾ, ಪರಮೇಶ್ ಹಾಗೂ ಸದಸ್ಯರಾದ ದಾದಾಪೀರ್, ಭೋಜರಾಜ್, ಶಶಾಂಕ್, ದಿವ್ಯಾ, ಆದಿಲ್ ಪಾಷಾ ಮತ್ತು ಪತ್ರಕರ್ತರಾದ ಅನಂತ್ ನಾಡಿಗ್, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಪರಶುರಾಮ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ವರದಿ ಪ್ರದೀಪ್ ಹೆಚ್ಚಿ, NKS TV 4, ತರೀಕೆರೆ.
ಇದೆ. ತರೀಕೆರೆಯಲ್ಲಿ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ವರ್ಷ ಇದೆ ಎಲ್ಲ ಅಷ್ಟೇ ಮ್ಯಾಕ್ಸಿಮಮ್. ಮಧ್ಯಾಹ್ನ 4 ವರ್ಷ ಆಗಿದ್ರು, ನಾಗಪ್ಪನವರಾಗಿದ್ರು. ಅದು ಬಿಟ್ಟರೆ ಇನ್ನೆಲ್ಲ 1 ವರ್ಷ, 2, 1.5 ವರ್ಷ, 5 ತಿಂಗಳು, 3 ತಿಂಗಳು, 1 ತಿಂಗಳು ಇಷ್ಟಿದ್ರು. ಅದು ಬಿಟ್ಟರೆ ಆ ರೆಕಾರ್ಡ್ ಬಿಟ್ಟರೆ, ಇತಿಹಾಸದ ರೆಕಾರ್ಡ್ ಬಿಟ್ಟರೆ ಮತ್ತೆ ನಿಮಗೆ ಅದೊಂದು ಬದುಕಿದೆ ಅಂತ ಮಾತನ್ನು ಹೇಳ್ತಾ, ಜನರು ಕೂಡ ಒಳ್ಳೆಯ ಅಭಿಪ್ರಾಯ ಹೇಳ್ತಿದ್ದಾರೆ. ಒಟ್ಟಾರೆ ಒಳ್ಳೆಯ ಕೆಲಸ ಮಾಡಿಕೊಂಡು ಎಲ್ಲರನ್ನೂ ತೆಗೆದುಕೊಂಡು ಹೋಗಿ ನೀವು ನಡೆಸ್ತಾ ಇರತಕ್ಕಂಥ ಸಂತೋಷ ಅಂತ ಹೇಳ್ತಾ, ಅದೇ ರೀತಿ ಉಪಾಧ್ಯಕ್ಷರು ಕೂಡ ಜವಾಬ್ದಾರಿ ಇದೆ. ನೀವು ಕೂಡ ಪ್ರತಿನಿತ್ಯ ಕಚೇರಿಗೆ ಬಂದು ಸಾರ್ವಜನಿಕ ಅಹವಾಲು ನಿಲ್ಲಿಸಿ ಮಾಡಬೇಕಾಗ್ತದೆ, ನಿಮ್ಮೆಲ್ಲರ ಕರ್ತವ್ಯ. ಯಾಕೆಂತಂದ್ರೆ ತುಂಬಾ ಜನ ಆಸೆ ಪಟ್ಟಿರ್ತಾರೆ ಕೌನ್ಸಿಲರ್ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು ಅಂತೇಳಿ. ತುಂಬಾ ಜನ ಮೂರ್ ಮೂರು ಎಲೆಕ್ಷನ್ ನಿಂತು ಸೋತಿರೋದು ನೋಡಿದ್ವಿ, ಅವ್ರ ಹಣೆ ಬರದಲ್ಲಿ ಇರ್ಲಿಲ್ಲ. ಇವ್ರೇನು ಅಧ್ಯಕ್ಷ ಆಗ್ಬೇಕು ಅಂತ ಇರಲಿಲ್ಲ, ಪಾರ್ವತಮ್ಮನವರು ಉಪಾಧ್ಯಕ್ಷರು ಆಗ್ಬೇಕು ಅಂತ ಇರಲಿಲ್ಲ. ಏನೋ ಕೆಟಗರಿ ಆಯ್ತು, ಮಕ್ಕಳೆಲ್ಲ ನೀನ್ ಇಲ್ಲಮ್ಮ ಅಂತಂದ್ರು, ನಿಂತರು, ಗೆದ್ರು. ಇವತ್ತು ದೇವರ ಆಶೀರ್ವಾದದಿಂದ ಉಪಾಧ್ಯಕ್ಷ ಆಗಿದ್ದಾರೆ. ಒಳ್ಳೆಯ ಸಮಾಜಮುಖ ಕೆಲಸಗಳನ್ನ ಮಾಡಬೇಕು. ಇವತ್ತು ಪುರಸಭೆಗೆ ಹೆಚ್ಚಿನ ಏನು ತುಂಬಾನೇ ಹಣ ಇಲ್ಲ.
ಆದರೂ ಕೂಡ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ನಾವು ಕೂಡ ಸುಮಾರು ಒಂದು ಬೇರೆ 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 MADB ಇರ್ಬೋದು, ಮುಖ್ಯಮಂತ್ರಿ ವಿಶೇಷ ಹಣ ಇರ್ಬೋದು, ಅದ್ರ ಜೊತೆಗೆ SCP TSP ಇರ್ಬೋದು, ಸುಮಾರು 10 ಕೋಟಿ ಅಷ್ಟು ಹಣವನ್ನು ಸರ್ಕಾರದಿಂದ ಕೊಡಿಸಿದ್ದೀವಿ. ಕೆಲವು ಕೆಲಸಗಳು ಆಗಿದ್ದಾವೆ, ಕೆಲಸಗಳು ಇನ್ನು ಶುರುವಾಗಬೇಕು. ಸುಮಾರು 5 ಕೋಟಿ ಕೆಲಸ ಇನ್ನು ಶುರುವಾಗಿಲ್ಲ, ಈ ನಾಳೆ ನಾಡಿದ್ದಿಂದ ಶುರುವಾಗ್ತದೆ. ರಸ್ತೆಗಳು.